ಮೂಢನಂಬಿಕೆಗಳು, ಜಾತಿ ಪದ್ಧತಿ, ಅಸಮಾನತೆಯ ವಿರುದ್ಧ ವಚನಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿ ಸಮ ಸಮಾಜ ಕಟ್ಟುವಲ್ಲಿ ಕಾಯಕ ನಿಷ್ಠೆ ಮೆರೆದ ಕಾಯಕ ಶರಣರ ಕೊಡುಗೆ ಅಪಾರ ಎಂದು ಗೋಕಾಕ್ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿ ಪರಶುರಾಮ್ ಗಸ್ತೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ತಾಲೂಕಾಡಳಿತ, ತಾಲೂಕಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಗೋಕಾಕ್ನ ಸಮುದಾಯ ಭವನದಲ್ಲಿ ಕಾಯಕ ಶರಣರ ವಚನಕಾರರ ಜಯಂತಿ ಉತ್ಸವವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಸಮಾಜ ಕಲ್ಯಾಣ ಅಧಿಕಾರಿ ಅಶೋಕ ಮಲಬನ್ನವರ್ ಇವರಿಂದ ಸತ್ಕಾರ ಸ್ವೀಕರಿಸಿ ಮಾತನಾಡಿದವರು.
ಬಹಳ ಖುಷಿ ಆಗ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಒಟ್ಟಾರೆ ಒಂದು ದೇಶದ ಪ್ರಗತಿಯನ್ನ ನಾವು ಗಮನಿಸಿದಾಗ, ಅವಲೋಕನ ಮಾಡಿದಾಗ, ಮುಂದೆ ನಾವು ಯಾವ ತರ ಹೋಗ್ತಾ ಇದೀವಿ, ಯಾವ ಹಂತದಲ್ಲಿ ಇರ್ತೀವಿ ಅನ್ನೋದನ್ನ ನೋಡಕ್ಕೆ, ಇಮ್ಯಾಜಿನ್ ಮಾಡೋಕೆ ಬಹಳ ಖುಷಿ ಆಗ್ತದೆ. ಸೊ ಇದು ಎಲ್ಲದಕ್ಕೂ ಪೀಠಿಕೆ ಪ್ರಾರಂಭ ಇತಿಹಾಸ. ಸೊ ಅದಕ್ಕೆ ನಾವು ಹೇಳ್ತೀವಿ, ಇತಿಹಾಸವನ್ನ ಯಾರು ಮರಿಬಾರ್ದು. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಕೂಡ ಅದು ಹೇಳ್ತಾರೆ. ಸೊ ಇತಿಹಾಸ ಅನ್ನೋದು, ನಮ್ಮ ದೇಶದ ಇತಿಹಾಸ ಬಹಳ ದೊಡ್ಡ ಇತಿಹಾಸ, ಸಾವಿರಾರು ವರ್ಷಗಳ ಇತಿಹಾಸ, ಇಡೀ ಜಗತ್ತಿಗೆ ದೊಡ್ಡ ಕೊಡುಗೆ. ಯಾವುದೇ ರಂಗದಲ್ಲಿ ತಗೊಳ್ರಿ, ಸಾಹಿತ್ಯ, ವಿಜ್ಞಾನ, ಕಲೆ, ಯಾವುದೇ ರಂಗ ತಗೊಳ್ರಿ, ನಮ್ಮ ದೇಶದ ಜನರು ಇತರರಿಗೆ ಮಾದರಿಯಾಗಿದ್ದವರು. ಸೊ ಇತರೆ ದೇಶದ ಜನರು ಇಲ್ಲಿ ಬಂದು ಕಲ್ಕೊಂಡು ಅದನ್ನ ಅಳವಡಿಸ್ಕೊಂಡು ಅಭಿವೃದ್ಧಿಯನ್ನು ಹೊಂದಿದರು. ಸೊ ಈ ಒಂದು ಕೊಡುಗೆಯನ್ನ ನೀಡಿದವರು ಯಾರಂತ ಹೇಳಿದ್ರೆ ನಾವೆಲ್ಲ ಭಾರತೀಯರು. ಸೊ ಭಾರತೀಯರು ಯಾರಂದ್ರೆ ಯಾವುದೇ ಒಂದು ಧರ್ಮ, ಜಾತಿ, ಸಮುದಾಯ ಅಲ್ಲ, ಎಲ್ಲರ ಒಂದು ಕೊಡುಗೆಯನ್ನ ನಾವು ಪರಿಗಣನೆ ಮಾಡ್ಬೇಕಾಗ್ತದೆ. ಅದರಲ್ಲಿ ಮುಖ್ಯವಾಗಿ ಆ, ನೀವು ತಗೊಳ್ಳೋದಾದ್ರೆ ಇದು ಯಾವುದೇ ಒಂದು ಧರ್ಮ ಅಥವಾ ಜಾತಿ ನಾವು ಪಂಗಡ ಅಂತ ಹೇಳಿದ್ರೆ ಅಲ್ಲ, ಎಲ್ಲರದ್ದು ಒಂದು ಕೊಡುಗೆಯನ್ನು ನಾವು ಆ, ಸ್ಮರಣೆ ಮಾಡ್ಬೇಕಾಗ್ತದೆ. ಅದರಲ್ಲಿ ಇವತ್ತು ಪ್ರಮುಖವಾಗಿ ನಾವು ಚರ್ಚೆ ಮಾಡ್ತಾ ಇರೋದು ದಲಿತ ಸಮುದಾಯದವರು ಈ ಒಂದು ಅಕ್ಷರ ಕ್ರಾಂತಿಯಲ್ಲಿ ಸಮುದಾಯದ ಅಭಿವೃದ್ಧಿಗಾಗಿ ಏನೆಲ್ಲ ಕೊಡುಗೆಯನ್ನು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ವಿಶೇಷವಾಗಿ ಈ ಒಂದು ಕಾಯಕ ಶರಣರ ಒಂದು ಜಯಂತಿಯನ್ನು ಮಾಡೋದ್ರ ಮೂಲಕ, ಇತಿಹಾಸವನ್ನು ನಾವು ನೆನಪು ಮಾಡಿಕೊಳ್ಳೋದ್ರ ಮೂಲಕ, ಅದರಿಂದ ನಾವು ಪ್ರೇರೇಪಣೆಗೊಂಡು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಧಾರೆ ಎರೆದು ಈ ದೇಶಕ್ಕೆ, ಈ ಸಮುದಾಯಕ್ಕೆ ನಾವು ಯಾವ ತರ ಕೊಡುಗೆಯನ್ನು ನೀಡಬಲ್ಲೆವು ಅನ್ನೋದನ್ನ ನಮ್ಮನ್ನು ನಾವು ಪ್ರಶ್ನೆ ಹಾಕಿಕೊಂಡು ಆ ನಿಟ್ಟಿನಲ್ಲಿ ನಾವು ಸಾಗಬೇಕಾದದ್ದು ಈ ಜಯಂತಿಯ ಮುಖ್ಯ ಉದ್ದೇಶ ಆಗಿರ್ತದೆ.
ಇನ್ನು ತಹಸೀಲ್ದಾರ್ ಮೋಹನ್ ಬಸ್ಮೆ ಅವರು ಕೂಡ ಮಾತನಾಡಿದ್ದು,
ಕಾಯಕ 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 ನೋಡ್ರಿ, ಯಾರು ಕಾಯಕ ಮಾಡಂಗಿಲ್ಲ ಅವ್ರು ನಾಯಕರಾಗಂಗಿಲ್ಲ ಅಂತ ಹೇಳ್ತಾರೆ. ಗೊತ್ತಿರ್ಬೇಕು ನಿಮ್ಗೆಲ್ಲ. ಕಾಯಕರಿದ್ದಾಗ ಮಾತ್ರ ನಾಯಕರು, ಕಾಯಕ ಇಲ್ಲದೆ ಇದ್ರ ಅದು ಬೇರೆನ ಅರ್ಥ ಕೊಡ್ತೈತಿ. ಸೊ ಆ ರೀತಿ ಇರುವಂತ ಒಂದು ವಚನಕಾರರನ್ನ ನಾವಿವತ್ತು ಪೂಜಿಸ್ತಾ ಇದ್ದೀವಿ. ಬರೀ ಉದಾಹರಣೆ ಮಾತ್ರ ಐದು ಜನ ಅಷ್ಟೇ ನಾವ್ ಹೇಳ್ತಾ ಇರೋದು. ಐದು ಜನ ಉದಾಹರಣೆ ಅಷ್ಟೇ ತಗೊಂಡ್ ನಾವ್ ಮಾಡ್ತೇವೆ. ಯಾಕಂದ್ರೆ ಸಾಕಷ್ಟು ಜನ ಇದ್ದಾರೆ ತಮ್ಮ ಕಾಯಕದಲ್ಲಿ ನಿರತರಾಗಿ ಶಿವಶರಣರಾದಂತೂ ಬಹಳಷ್ಟು ಉದಾಹರಣೆಗಳಿದಾವೆ. ಸೊ ಇಲ್ಲಿವರೆಗೂ ನೀವು ಕೇಳಿದ್ರಿ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾತಾಡಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು, ಪ್ರಸ್ತುತದ ಬಗ್ಗೆನೂ ಹೇಳಿದ್ರು, ಅದ್ರ ಜೊತೆಗೆ ಜಯಾನಂದ್ ಸರ್ ಹೇಳಿದ್ರು. ಇಲ್ಲಿ ಹೆಂಗಿದೆ ಅಂತಂದ್ರೆ, ಈ ನಮ್ಮ ಜಯಂತಿ ಅಂತ ಬಂದಾಗ ನಾವು ಬರೀ ಹೇಳಿದ್ರಲ್ಲ, ಫೋಟೋ ಪೂಜೆಗಟ್ಟ ಸೀಮಿತ ಆಗಬಾರಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಗೆ ಅದು ಇಷ್ಟ ಇದ್ದಿದ್ದಿಲ್ಲ ಫೋಟೋ ಅನ್ನೋದು. ಫೋಟೋ ಅಂದ ತಕ್ಷಣ ಏನಾಕೈತಿ ಅಂದ್ರ ಅದು ಶಾಶ್ವತ ಅಲ್ರಿ. ಶಾಶ್ವತ ಫೋಟೋದಾಗ ಉಳಿಬೋದಂದ್ರ ಮನಸ್ಸಿನಾಗ ಉಳಿಯಂಗಿಲ್ಲ. ಸೊ ಮನಸ್ಸಿನಾಗ ಉಳಿಬೇಕಂದ್ರ ಬಹಳ ಮನಸ್ಸಿನಿಂದ ಮಾತ್ರ ಮಾಡಿದ್ರ ಆಕೈತಿ. ನೋಡ್ರಿ, ನಾವ್ ಯಾರು ಮಾಡ್ತಾ ಇದೀವಲ್ಲ ಅವರೆಲ್ಲ ಆಚಾರ ಸಂಪನ್ನರಿದ್ರು. ಗೊತ್ತಿಲ್ಲ ನಿಮ್ಗೆ, ಆಚಾರ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳ್ತಾರಲ್ಲ ಬಸವಣ್ಣವ್ರು. ಅದನ್ನ ಪಾಲನೆ ಮಾಡಿದವ್ರು ಯಾರು ಅಂತಂದ್ರ ನಮ್ಮ ಕಾಯಕ ಶರಣರು. ನಾವು ಅದನ್ನ ಇವತ್ತಿನ ದಿನ ಜಯಂತಿ ಆಚರಣೆ ಮಾಡ್ತಾ ಇದೀವಿ ಅಂತಂದ್ರ ಅವರ ಹಿನ್ನೆಲೆಯನ್ನ ಬಹಳ ಚೆನ್ನಾಗಿ ಹೇಳಿದ್ರ ನಮ್ಮ ಗುರುಗಳು. ಅವರ ಹಿನ್ನೆಲೆಯಲ್ಲಿ ಏನಿದಾವ ಅಂತಂದ್ರ ತತ್ವಗಳದಾವ, ಆದರ್ಶಗಳದಾವ, ಕೆಲವೊಂದು ಮೌಲ್ಯಗಳನ್ನ ಒಂದು ಇದ್ರಲ್ಲಿ ಇಟ್ಟಿದ್ದಾರೆ. ನಾವ್ ಹೇಳ್ತೀವಿ ಕೆಲವೊಂದ್ಸರಿ ಸಮಾಜದಲ್ಲಿ ಏನಾದ್ರೂ ಪರಿವರ್ತನೆ, ಬದಲಾವಣೆ ಹೇಳ್ತಾ ಇದ್ದಿಲ್ಲ ನಾನು, ಪರಿವರ್ತನೆ ಬಗ್ಗೆ ಹೇಳ್ತಾ ಇದ್ದೀನಿ. ಪರಿವರ್ತನೆ ಆಗ್ಬೇಕಂದ್ರ ಕೆಲವೊಂದು ಆದರ್ಶಗಳನ್ನ ಯಾವಾಗ ನಮ್ಮ ಅರಿತುಕೊಂಡು ಅಳವಡಿಸ್ಕೊಳ್ಬೇಕಂತ ಹೇಳ್ತೀವಿ ನಾವು.
ಉಪನ್ಯಾಸಕರಾದಂತಹ ಜಯಾನಂದ ಮಾದರ್ ಇವರು.
ಈ ದೇಶದ ಸಮಗ್ರ ಅಭಿವೃದ್ಧಿಗೆ ಕಾಯಕ ಜೀವಿಗಳ ಪರಿಶ್ರಮ ಯಾವತ್ತೂ ನಿಲ್ಲಬಾರ್ದು ಅನ್ನುವಂಥ ತತ್ವ ನಮಗ ಯಾವತ್ತೂ ಜೀವಂತವಾಗಿರ್ಬೇಕು. ಅದ್ರ ಜೊತೆಗೆ ಬುದ್ಧಿ, ಮನಸ್ಸು ಗಟ್ಟಿತನದಿಂದ ಕೂಡಿರ್ಬೇಕು. ಸೃಜನಶೀಲರಾಗಿ ನಾವು ಬೆಳಿಬೇಕು, ಶೈಕ್ಷಣಿಕವಾಗಿ ನಾವು ಬೆಳಿಬೇಕು, ಸಾಮಾಜಿಕವಾಗಿ ನಾವು ಬೆಳೆದಾಗ ಮಾತ್ರ ಈ ಒಂದು ದೇಶದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂತಹ ಬಹುದೊಡ್ಡ ವಿಸ್ತೃತವಾಗಿರ್ತಕ್ಕಂಥ ಪರಿವರ್ತನೆಯನ್ನ ಕಾಣೋದಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ. ನಮ್ಮ.
ಇನ್ನು ಜಯಂತಿಯಲ್ಲಿ ಭಾಗವಹಿಸಿದ್ದ ಎಲ್ಲರೂ ಸಂವಿಧಾನ ಪೀಠಿಕೆ ಓದಿದರು.
ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ.
ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಹದಿನೇಳು ಜನ ದಲಿತ ಕಲಾವಿದರಿಗೆ, ವಚನಕಾರರಿಗೆ ಸನ್ಮಾನಿಸಿ ಪ್ರಮಾಣಪತ್ರ ನೀಡಿ ಗೌರವಿಸಲಾಗಿದೆ. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷ ಪ್ರಕಾಶ್ ಮುರಾರಿ, ನಗರಸಭೆಯ ಆಯುಕ್ತ ರಮೇಶ್ ಜಾಧವ್, ಮಾಜಿ ಉಪಾಧ್ಯಕ್ಷ ಬಸವರಾಜ್ ಆರಣ್ಣವರ್, ವೀರಭದ್ರ ಮೈಲನ್ನವರ್ ಸೇರಿದಂತೆ ಗಣ್ಯಾತಿ ಗಣ್ಯರು ಮತ್ತು ಮಹಿಳೆಯರು ಕೂಡ ಭಾಗಿಯಾಗಿದ್ದಲ್ಲದೆ ವಿವಿಧ ಇಲಾಖೆಯ ಆಫೀಸರ್ಸ್ ಕೂಡ ಇದೇ ವೇಳೆ ಭಾಗಿಯಾಗಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಊಟದ ವ್ಯವಸ್ಥೆ ಮಾಡಲಾಗಿದ್ದು, ಸಮಾಜ ಕಲ್ಯಾಣ ಅಧಿಕಾರಿ ಅಶೋಕ್ ಮಲಬನ್ನವರ್ ಇವರು ಎಲ್ಲರನ್ನ ಅಭಿನಂದಿಸಿದ್ದಾರೆ.